Bigg Boss winner Karthik ಹಾಗೂ ಸ್ಪರ್ಧಿ ನಮ್ರತಾ ಅವರು ಬಿಗ್ ಬಾಸ್ ಮನೆ ಒಳಗಿದ್ದಾಗ ಕೆಲವು ದಿನಗಳ ಕಾಲ ಪರಸ್ಪರ ಪ್ರೀತಿಯಲ್ಲಿದ್ದಂತೆ ಬಿಂಬಿಸಿದ್ರು. ತುಂಬಾ ಸಲುಗೆಯಿಂದ ಇದ್ದಂತಹ ಕಾರ್ತಿಕ್ ಹಾಗೂ ಸಂಗೀತ ಶೃಂಗೇರಿ ಕಿತ್ತಾಡ್ಕೊಂಡಿದ್ದನ್ನ ನೋಡಿದ ಜನರು ಕಾರ್ತಿಕ್ ಹಾಗೂ ನಮ್ರತಾ ಮದುವೆ ಆಗಬಹುದು ಅನ್ನೋ ವಿಚಾರವೂ ಕೂಡ ವೀಕ್ಷಕರ ತಲೆಯಲ್ಲಿ ಓಡಾಡಿದ್ದುಂಟು. ಇದಕ್ಕೆಲ್ಲ ಸಾಕ್ಷಿ ಎಂಬಂತೆ ಇತ್ತೀಚೆಗೆ ನಮ್ರತಾ ಹಾಗೂ ಕಾರ್ತಿಕ್ ಮದುವೆ ಆಗಿದ್ದಾರೆ ಎಂಬ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಇವರು ಏಕಾಏಕಿ ವಿವಾಹ ಆಗಿದ್ದು ಯಾಕೆ ಅಂತ ಕೆಲವರು ಗೊಂದಲಕ್ಕೆ ಒಳಗಾದ್ರೆ, ಇನ್ನು ಕೆಲವರು ಇದು ಸಿನಿಮಾ ಶೂಟ್ ಇರಬಹುದು ಅಂತ ಭಾವಿಸಿದ್ದಾರೆ. ಆದ್ರೆ ಈ ಫೋಟೋ ವಿಡಿಯೋಗಳ ಹಿಂದಿನ ಅಸಲಿ ಕಹಾನಿ ನಾವ್ ಹೇಳ್ತೀವಿ. ಕಲರ್ಸ್ ಕನ್ನಡದ ಬಿಗ್ ಬಾಸ್ ಸೀಸನ್ 10 ಈ ಬಾರಿ ಹೈಪ್ ಸೃಷ್ಟಿಸಿತ್ತು. ಬಿಗ್ ಬಾಸ್ ಸೀಸನ್ 10 ಮುಗಿದು ತಿಂಗಳು ಕಳೆದ್ರು ಕೂಡ ಅದರ ಬಗ್ಗೆ ಆರಂಭ ಆಗಿರೋ ಚರ್ಚೆ ಇನ್ನೂ ಕೂಡ ನಿಂತಿಲ್ಲ. ಇತ್ತೀಚೆಗೆ ಕಾರ್ತಿಕ್ ಹಾಗೂ ನಮ್ರತಾ ಮದುವೆ ಆಗಿದ್ದಾರೆ ಅನ್ನೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಇವರು ಏಕಾಏಕಿ ಮದುವೆ ಆಗಿದ್ದು ಏಕೆ ಅಂತ ಕೆಲವರು ಗೊಂದಲಕ್ಕೂ ಕೂಡ ಒಳಗಾಗಿದ್ದಾರೆ. ಇನ್ ಕೆಲವರು ಇದು ಸಿನಿಮಾ ಶೂಟ್ ಅಥವಾ ಆಡ್ ಶೂಟ್ ಕೂಡ ಇರಬಹುದು ಅಂತ ಹೇಳ್ತಾ ಇದ್ದಾರೆ. ಅಸಲಿಗೆ ಇದು ಜಾಹೀರಾತಿನ ಶೂಟಿಂಗ್. ಹೌದು, TA Sharavana ಒಡೆತನದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಬ್ರ್ಯಾಂಡ್ಗಾಗಿ ಕಾರ್ತಿಕ್ ಹಾಗೂ ನಮ್ರತಾ ಜಾಹೀರಾತು ಮಾಡಿದ್ದಾರೆ. ಇದರಲ್ಲಿ ಇವರು ಮದುವೆ ಆಗುವ ರೀತಿಯ ದೃಶ್ಯ ಇದೆ. ಈ ಜಾಹೀರಾತಿನಿಂದ ಸಾಕಷ್ಟು ಗೊಂದಲ ಮೂಡಿದೆ. ಹಾಗಾಗಿ ಇದು ಕಾರ್ತಿಕ್ ಹಾಗೂ ನಮ್ರತಾರ ಅಸಲಿ ಮದುವೆಯ ಫೋಟೋಗಳಲ್ಲ, ಬದಲಾಗಿ ಒಂದು ಗೋಲ್ಡ್ ಕಂಪನಿಯ ಜಾಹೀರಾತಿನ ಫೋಟೋಗಳಾಗಿವೆ.